ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ನಿಮಗೆ ಹಾರ್ದಿಕ ಸ್ವಾಗತಗಳು. ನಾನು ಇವತ್ತು ಇತ್ತೀಚೆಗೆ ಬಹಳ ಪ್ರಸಿದ್ಧಿಯನ್ನು ಪಡೆಯುತ್ತಿರುವ ಹಣ್ಣು ಅಂದರೆ jackfruit, ಅಂದರೆ ಹಲಸಿನ ಹಣ್ಣು, ಈ ಕೃಷಿಯ ಬಗ್ಗೆ ಮಾಹಿತಿ ಹಂಚಿಕೊಳ್ಳಲು ಬಯಸುತ್ತಿದ್ದೇನೆ. ಇದೊಂದು ಉಷ್ಣವಲಯದ ಹಣ್ಣಾಗಿದ್ದು ತಾಪಮಾನ ಸಾಧಾರಣ ಇಪ್ಪತ್ತೈದರಿಂದ ಮೂವತ್ತೈದು ಡಿಗ್ರಿ ಸೆಂಟಿಗ್ರೇಡ್ ಇರುವ ಪ್ರದೇಶದಲ್ಲಿ ಉತ್ತಮವಾಗಿ ಬೆಳೆಯುತ್ತದೆ. ಇತರ ಹಣ್ಣುಗಳಂತೆ ಇದಕ್ಕೂ ನೀರು ಬಸಿದು ಹೋಗುವ ಫಲವತ್ತಾದ ಮಣ್ಣು ಹೆಚ್ಚು ಉತ್ತಮವಾಗಿರುತ್ತದೆ. ಇಲ್ಲಿ ಮಣ್ಣಿನ ಪಿ ಎಚ್ ವ್ಯಾಲ್ಯೂ ಆರರಿಂದ ಏಳು ಪಾಯಿಂಟ್ ಐದು ಇದ್ದರೆ ಉತ್ತಮವಾಗಿರುತ್ತದೆ. ಇಲ್ಲಿ ಬರುವ ಮುಖ್ಯ ತಳಿಗಳೆಂದರೆ ಸಿದ್ದು ಹಲಸು, ಶಂಕರ್ ಹಲಸು, ರುದ್ರಾಕ್ಷಿ, ಚಂದ್ರಬರ್ಕೆ, ವಿಯೆಟ್ನಾಂ ಸೂಪರ್ ಅರ್ಲಿ, ಹೀಗೆ ಹತ್ತು ಹಲವಾರು ತಳಿಗಳು ಬರ್ತವೆ. ಎಲ್ಲ ತಳಿಗಳಿಗೆ ಕೂಡ ತನ್ನದೇ ಆದ ವಿಶಿಷ್ಟ ಗುಣಗಳು ಇರುತ್ತವೆ. ಸಿದ್ದು ಹಲಸು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಸರುವಾಸಿಯಾಗುತ್ತದೆ. ಆದರೆ ವಿಯೆಟ್ನಾಂ ಸೂಪರ್ ಅರ್ಲಿ ಇದು ನನ್ನ ಫೇವರೆಟ್ ಹಣ್ಣಾಗಿದ್ದು ತನ್ನದೇ ಆದ ಕೆಲವು ಉತ್ತಮ ಗುಣಗಳನ್ನು ಹೊಂದಿರ್ತದೆ. ಇದು ನಾಟಿ ಮಾಡಿದ ಎರಡು ವರ್ಷದಲ್ಲಿ ಫಲ ನೀಡಲು ಆರಂಭ ಆರಂಭಿಸುತ್ತದೆ ಮತ್ತು ಇವು ವರ್ಷಕ್ಕೆ ಎರಡು ಬಾರಿ ಫಸಲು ನೀಡುತ್ತವೆ. ಇವು ಮಾರುಕಟ್ಟೆಯಲ್ಲಿ ಹಲಸು ಇಲ್ಲದ ಆಫ್ ಸೀಸನ್ನಲ್ಲಿಯೂ ಹಲಸು ಒದಗಿಸುವುದರಿಂದ ಹಣ್ಣಿಗೆ ಮಾರು ಹಣ್ಣಿಗೆ ಮಾರುಕಟ್ಟೆಯಲ್ಲಿ ಉತ್ತಮವಾದ ಧಾರಣೆಯು ಸಿಗುವಂತಾಗ್ತದೆ. ಇಲ್ಲಿ ಮುಖ್ಯವಾಗಿ ವಿದೇಶಿ ನಾವು ತಳಿಗಳನ್ನು ನಾವು ಬೆಳೆಸುವುದಕ್ಕಿಂತಲೂ ವಾತಾವರಣದಲ್ಲಿ, ನಮ್ಮ ವಾತಾವರಣದಲ್ಲಿ ಲೋಕಲ್ನಲ್ಲಿ ಸಿಗುವಂತಹ ತಳಿಗಳನ್ನು ಗುರುತಿಸಿ ಅವುಗಳನ್ನು ಅಭಿವೃದ್ಧಿಗೊಳಿಸಿದಲ್ಲಿ ಹೆಚ್ಚು ಲಾಭದಾಯಕವಾಗ್ತದೆ. ಮತ್ತು ಕ್ವಾಂಟಿಟಿ ಮತ್ತು ಕ್ವಾಲಿಟಿಯಲ್ಲಿ ಉತ್ತಮವಾದಂತಹ ಮಾರ್ಚ್ ತಿಂಗಳಲ್ಲಿಯೇ ಕಟಾವಿಗೆ ಬರುವಂತಹ ಉತ್ತಮವಾದ ತಳಿಗಳನ್ನು ನಾವು ಗುರುತಿಸಿ ಕಸಿ ಕಟ್ಟಿ ತಳಿ ಅಭಿವೃದ್ಧಿ ಪಡೆದ ಪಡಿಸಿದಲ್ಲಿ ನಶಿಸಿ ಹೋಗುತ್ತಿರುವ ಹಳೆಯ ತಳಿಗಳನ್ನು ಉಳಿಸಿಕೊಳ್ಳುವ ಕೆಲಸವೂ ಆಗುತ್ತದೆ ಮತ್ತು ಉತ್ತಮವಾದಂತಹ ಹಣ್ಣುಗಳು ಸಿಗುತ್ತವೆ. ಇಂತಹ ತಳಿಗಳನ್ನು ನಮ್ಮ ವಾತಾವರಣದಲ್ಲಿ ಪರ್ಮನೆಂಟಾಗಿ ತುಂಬ ಸಮಯದವರೆಗೆ ಬದುಕಿಸಿ ಬದುಕಿಸಿ ಉಳಿಸ್ ಉಳಿಸ್ಬೋದು. ಆದರೆ ಇಲ್ಲಿ ನುರಿ ನುರಿತ ಕಸಿ ಕಟ್ಟುವವರು ಬೇಕಾಗ್ತಾರೆ. ಮುಖ್ಯವಾಗಿ ಈ ಕಸಿ ಕಟ್ಟುವಿಕೆಯಲ್ಲಿ ಕಣ್ಣು ಕಸಿ ಅಂದರೆ ಬಡ್ ಗ್ರಾಫ್ಟ್, ಸಾಮೀಪ್ಯ ಕಸಿ ಅಪ್ರೋಚ್ ಗ್ರಾಫ್ಟ್ ಮತ್ತು ಮೃದುಕಾಂಡ ಕಸಿ ಅಂದರೆ ಸಾಫ್ಟ್ ವುಡ್ ಗ್ರಾಫ್ಟ್ ಮುಖ್ಯವಾಗಿರುತ್ತದೆ. ಈ ಕಸಿ ಕಟ್ಟುವ ಬಗ್ಗೆ ಶೀಘ್ರದಲ್ಲಿಯೇ ಇನ್ನೊಂದು ಸಮಗ್ರವಾದ ವಿಡಿಯೋ ಅಪ್ಲೋಡ್ ಮಾಡುತ್ತಿದ್ದೇನೆ. ಅದನ್ನು ವೀಕ್ಷಿಸಲು ಮತ್ತು ಕೃಷಿ ಚಾನಲನ್ನು ಪ್ರೋತ್ಸಾಹಿಸಲು ನನ್ನ ಈ ಚಾನಲನ್ನು ದಯಮಾಡಿ subscribe ಮಾಡಿಕೊಳ್ಳಿ ಮತ್ತು ಈ ವಿಡಿಯೋವನ್ನು ಇತರರೊಂದಿಗೆ ಶೇರ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಲು ಮರೆಯಬೇಡಿ. Thank you ಮಿತ್ರರೇ, thank you, thank you very much.